ಕರ್ನಾಟಕ, ನಮಸ್ಕಾರ ಬೆಂಗಳೂರು. ನಾವಿವತ್ತು ಬೆಂಗಳೂರಿನ ಸೊ ಏನು ಕುರುಬರಳ್ಳಿ ಸರ್ಕಲ್, ನಮ್ಮ ಒಂದು ಗೆಳೆಯರ ಬಳ ಸರ್ಕಲ್ ಬಳಿ ಇದ್ದೇವೆ. ಕುರುಬರಳ್ಳಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಸಮೀಪದಲ್ಲಿರುವಂತ ಗೆಳೆಯರ ಬಳಗ. ಸೊ ತುಂಬಾ ಆತ್ಮೀಯ ಗೆಳೆಯರ ಬಳಗ ಅಂತಾನೆ ಹೇಳ್ಬೋದು. ಈ ಒಂದು ಏರಿಯಾ ತುಂಬಾ ಹಳೆಯ ಏರಿಯಾ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ಏನಿದೆಯೋ ಆ ಒಂದು ಏರಿಯಾಗೆ ಆಲ್ಮೋಸ್ಟ್ ತುಂಬಾ ಹಳೆಯ ಏರಿಯಾ. ಇಲ್ಲಿ ಜ್ಯುವೆಲರ್ಸ್ ಅವರು ಒಂದು ಮಾಲೀಕರು ಸಂತೋಷ್ ಅಂತ ಇದ್ದಾರೆ ನಮ್ಮೊಟ್ಟಿಗೆ. ಸೊ ಸುಮಾರು ವರ್ಷದ ಇತಿಹಾಸ ಇದೆ. ಇಲ್ಲಿ ಒಂದು ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಾ ಇದ್ದಾರೆ ಸುಮಾರು ವರ್ಷದಿಂದ, ದಶಕಗಟ್ಲೆಯಿಂದ. ಸೊ ನಾವು ಕೂಡ ಬಂದಿದ್ವಿ.
ನಮಸ್ಕಾರ, ನಾನು ಶ್ರೀ ಚೌಡೇಶ್ವರಿ ಜ್ಯುವೆಲರ್ ಶಾಪ್ ಅನ್ನ ಮಹಾಲಕ್ಷ್ಮಿ ಗೆಳೆಯರ ಬಳಗದಲ್ಲಿ ನಮ್ಮ ಶಾಪ್ ಇರೋದು. ಆ, ನಮ್ಮ ಗ್ರಾಹಕರು ಒಂದು ಸಾರಿ ನಮ್ಮ ಅಂಗಡಿಲಿ ಬಂದು ಚಿನ್ನ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹುಡ್ಕೊಂಡು ಬರ್ತೀರಾ. ಕ್ವಾಲಿಟಿ ಅಂಡ್ ಫಿನಿಶಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ದು ಇನ್ಸ್ಟಾಗ್ರಾಮ್ ಆಗ್ಲಿ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ನಮ್ದು ವಿಡಿಯೋಸ್ ಎಲ್ಲ ಬರುತ್ತೆ. ನಿಮ್ಗೂ ಕೂಡ ಈ ತರದ ಬೇರೆ ಏನೇ ಚಿನ್ನ ಬೇಕು ಅಂದ್ರೂ, ಚಿನ್ನ ಬೆಳ್ಳಿ ಆರ್ನಮೆಂಟ್ಸ್ ಬೇಕಾದ್ರೆ ಬನ್ನಿ, ಚೌಡೇಶ್ವರಿ ಜ್ಯುವೆಲರ್ ಶಾಪ್ ಮಾಡಿಸಿ.
ಏನೇನ್ ವಿಶೇಷತೆ ಸರ್? ಎಷ್ಟು ವೆರೈಟಿ ಇದೆ? ಏನೇನ್ ವಿಶೇಷತೆ ನಿಮ್ಮಲ್ಲಿ?
ವೆರೈಟೀಸ್ ಅಂದ್ರೆ ನಾವು ಆರ್ಡರ್ ತಗೊಳೋದೇ ತುಂಬಾ, ಬಟ್ ರೆಡಿ ನಮ್ಮ ಹತ್ರ ಕಮ್ಮಿ ಇರುತ್ತೆ. ಏನೇ ಇದ್ರು ನಾವು ಆರ್ಡರ್ ತಗೊಂಡ್ ಮಾಡ್ಕೊಡ್ತೀವಿ. ನಿಮ್ಗೆ ಏನ್ ಡಿಸೈನ್ ಕೊಟ್ಟರು ಮಾಡ್ಕೊಡ್ತೀನಿ. ಡೈಮಂಡ್ ಆಗಿರ್ಲಿ, ಬರ್ತ್ ಸ್ಟೋನ್ಸ್ ಆಗಿರ್ಲಿ, ಗೋಲ್ಡ್, ಎನಿ ಒನ್ ಡಿಸೈನ್ಸ್, ಅದು ಇದು ಅಂತಲ್ಲ, ಏನ್ ಡಿಸೈನ್ ಕೊಟ್ಟರು ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀನಿ.
ಏನ್ ನವರಾತ್ರಿ ಏನ್ ವಿಶೇಷತೆ ಸರ್?
ನವರಾತ್ರಿ ವಿಶೇಷತೆ ಏನಿಲ್ಲ, ಕಸ್ಟಮರ್ ಏನ್ ಡಿಸೈನ್ ಕೊಡ್ತೀರಿ ಅದು ಮಾಡ್ಕೊಡ್ತೀನಿ. ಅದೇ ಬನ್ನಿ, ಚೌಡೇಶ್ವರಿ ಜ್ಯುವೆಲರ್ ಶಾಪ್ ಮಾಡಿಸಿ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀನಿ.
ಓಕೆ.
ಧನ್ಯವಾದಗಳು.
ಸೊ ಇದು ಅವರ ಸಂತೋಷ್ ಅವರ ಒಂದು ಮಾತು. ಏನು ಅವ್ರ ಹಿರಿಯರ ಕಾಲದಿಂದನೂ ಈ ಒಂದು ಉದ್ಯಮದಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಗುಣಮಟ್ಟ, ಸರ್ವಿಸ್ ಓರಿಯೆಂಟೆಡ್ ನಿಟ್ಟಿನಲ್ಲಿ. ಯಾಕಂದ್ರೆ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡೋರು ಮೊದ್ಲು ಫಸ್ಟ್ ಅವ್ರದ್ದು ಗುಣಮಟ್ಟ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ದೊಡ್ಡ ದೊಡ್ಡ ಮಳಿಗೆಗಳಿಗೆ ಹೋಗೋದಕ್ಕಿಂತ ಅವರ ಒಂದು ಕ್ವಾಲಿಟಿ ಆಫ್ ವರ್ಕ್ ನೀವು ನೋಡ್ಬೋದು. ತುಂಬಾ ಜನ ಕಸ್ಟಮರ್ ಒಳ್ಳೆ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಅಂತಾರೆ ಹೇಳ್ಬೋದು.
ಶ್ರೀ ಅಂತ. ನಾವು ಚಿಕ್ಕಮದ್ರೆಯಿಂದ ಬರ್ತಾ ಇದ್ದೀವಿ. ಆ ಇನ್ಸ್ಟಾಗ್ರಾಮ್ ಅಲ್ಲಿ ಶಾಪ್ ಇವ್ರ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಒಂದ್ಸರಿ ಟ್ರೈ ಮಾಡೋಣ, ಮಾಂಗಲ್ಯ ಚೈನ್ ಮಾಡಿಸ್ಬೇಕಿತ್ತು, ಟ್ರೈ ಮಾಡೋಣ ಅಂತ ಬಂದ್ವಿ. ಏನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ನಾವ್ ಇವತ್ ಪರ್ಚೇಸ್ ಮಾಡಿ ತಗೊಂಡ್ ಹೋಗ್ತಿದೀವಿ. Thank you.
Regular customers ಒಂದು ಸಣ್ಣ ಒಂದು ಉಂಗುರ ಇಂದ ಹಿಡಿದು ಹಲವಾರು ಒಂದು ದೊಡ್ಡ ದೊಡ್ಡ ಗೋಲ್ಡ್ ಆರ್ನಮೆಂಟ್ಸ್, ಎಷ್ಟೇ ಗ್ರಾಮ್ ಇರ್ಲಿ, ಐವತ್ತು ನೂರು ಗ್ರಾಮ್. ಮತ್ತೆ ನಿಮ್ಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಒಂದು ಗೋಲ್ಡ್ ಏನಿದೆಯೋ ಆ ಒಂದು ಆ, ಆಭರಣನು ಟ್ವೆಂಟಿ ಫೋರ್ ಕ್ಯಾರೆಟ್ ಟ್ವೆಂಟಿ ಟೂದು ಸಿಗುತ್ತೆ. ಟ್ವೆಂಟಿ ಫೋರ್ ನಿಮ್ಗೆ ಗೋಲ್ಡ್, ಒರಿಜಿನಲ್ ಗೋಲ್ಡ್ ಏನಾದ್ರು ಬೇಕಂದ್ರೆ ಬಿಸ್ಕೆಟ್ಸ್ ಸಹ ಸಿಗುತ್ತೆ ಅವರಲ್ಲಿ. ಫಿಫ್ಟಿ ಗ್ರಾಮ್ಸ್, ನೂರು gram, hundred, two hundred gram ಈ ತರ ಎಲ್ಲಾನು ಅವೈಲಬಿಲಿಟೀಸ್ ಇದೆ. ಏನಪ್ಪಾ ಅಂದ್ರೆ ವಿಶೇಷವಾಗಿ ಅವರ ಒಂದು ಉದ್ಯಮ ತುಂಬಾ ಮುಂಚೂಣಿಯಲ್ಲಿದೆ. ಇವಾಗ ಎಲ್ಲ ಗೋಲ್ಡ್ ರೇಟ್ಸ್ ಜಾಸ್ತಿ ಇದೆ. ಹಾಗಾಗಿ ಆಲ್ಮೋಸ್ಟ್ ಪರ್ಚೇಸಿಂಗು ಹಬ್ಬಕ್ಕೆ ತುಂಬಾ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಗೋಲ್ಡ್ is very best ಅಂತಾನೆ ಹೇಳ್ತಾರೆ. ಆ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಮಳಿಗೆಗಿನ್ನ ಇಲ್ಲಿ ಒಂದು ಸಣ್ಣ ಮಳಿಗೆ ಅನ್ಕೊಂಡು ಕೆಲವರು ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರೆ ಬೇರೆ ಬೇರೆ ಸುಮಾರು ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಐಡೆಂಟಿಫಿಕೇಶನ್ ಮಾಡಿ ಸೋಷಿಯಲ್ ಮೀಡಿಯಾ ಅಲ್ಲಿ ಅವರ ಒಂದು ಆಡ್ಸ್ ಎಲ್ಲ ನೋಡುವ ಮುಖಾಂತರ ಅವರ ಒಂದು ಸರ್ವಿಸ್ಗೆ ತುಂಬಾ ಜನ ಗ್ರಾಹಕರು ಮೆಚ್ಚುದಾಯಕ ಮತ್ತೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಕೊಡುವ ಮುಖಾಂತರ ಈ ಒಂದು ದಸರಾ ಮತ್ತು ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಮುಂಬರುವ ದಿನಗಳಲ್ಲಿ ನೀವೇನಾದ್ರು ಭೇಟಿ ನೀಡ್ಬೇಕಂದ್ರೆ ಅವ್ರ ನಂಬರ್ ಕೂಡ ಇದೆ. ಸರ್, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ತರ?
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು nine five three five three one seven five four five ಅಂತ ಹೇಳಿ. ಸಂತೋಷ್ ಅಂತ ನನ್ನ ಹೆಸರು. ಶ್ರೀ ಚೌಡೇಶ್ವರಿ ಜ್ಯುವೆಲರ್ ಶಾಪ್, ಮಹಾಲಕ್ಷ್ಮಿ ಲೇಔಟ್, ಗೆಳೆಯರ ಬಳಗ, ಬ್ಯಾಂಗ್ಳೂರು. ಬನ್ನಿ, ಆರ್ಡರ್ ಕೊಡಿ.
ಟೈಮಿಂಗ್ಸ್
ಟೈಮಿಂಗ್ಸ್ ಬಂದ್ಬಿಟ್ಟು morning ten to two thirty, ಆಮೇಲೆ ಬಂದ್ಬಿಟ್ಟು ಫೋರ್ ತರ್ಟಿಯಿಂದ ನೈನ್ ಓ ಕ್ಲಾಕ್ ವರೆಗೂ ಇರ್ತೀನಿ. ಚೌಡೇಶ್ವರಿ ಜ್ಯುವೆಲರ್ ಶಾಪ್ ಇಂದ ಸಂತೋಷ್ ಮಾತಾಡ್ತಾ ಇದ್ದೀನಿ, ಮಹಾಲಕ್ಷ್ಮಿ ಲೇಔಟ್, ಗೆಳೆಯರ ಬಳಗ, ಬ್ಯಾಂಗ್ಳೂರು. ನೋಡಿ, ನಮ್ದು ಬಂದ್ಬಿಟ್ಟು ಇದೆಲ್ಲ ಆರ್ನಮೆಂಟ್ಸ್ ಅನ್ನು ನಾನು ಮಾಡಿದ್ದೇನೆ. ಆರ್ಡರ್ ಕೊಟ್ಟಿದ್ದಾರೆ ಕಸ್ಟಮರ್ಸ್. ತುಂಬಾ ಚೆನ್ನಾಗಿ ಮಾಡಿರೋಂಥ ಆರ್ನಮೆಂಟ್ಸ್ ಇದು. ಮಾಂಗಲ್ಯ ಚೈನ್ ಆಗಿರ್ಬೋದು, ಮುತ್ತಿನ ಸರ ಆಗಿರ್ಬೋದು, ಬಳೆಗಳಾಗಿರ್ಬೋದು, ಎಲ್ಲ ಆರ್ಡರ್ ಕೊಟ್ಟು ಮಾಡಿರೋಂಥ ಕಸ್ಟಮರ್ಸ್ ಎಲ್ಲ ಆರ್ಡರ್ ಕೊಡ್ತಾರೆ. ಏನೇ ಇದ್ರು ನಮ್ಮ ಹತ್ರ ಆರ್ಡರ್ದೇ ಜಾಸ್ತಿ ಇರುತ್ತೆ. ಆರ್ನಮೆಂಟ್ಸ್ ಗಟ್ಟಿ ಮುಟ್ಟಾಗಿ ಬರುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ. ಇದೆಲ್ಲ ಆರ್ಡರ್ದೇ. ಏನ್ ಡಿಸೈನ್ ಕೊಟ್ಟರು ಮಾಡ್ಕೊಡ್ತೀನಿ ಫಸ್ಟ್ ಕ್ಲಾಸ್ ಆಗಿ. ಜುಮ್ಕಾಸ್ ಆಗಿರ್ಬೋದು, ರಿಂಗ್ಸು, ನೆಕ್ಲೆಸ್, ಏನೇ ಆದ್ರೂ ಆರ್ಡರ್ದೇ ಜಾಸ್ತಿ ಇರುತ್ತೆ. ಈ ಥರ ಮಾಂಗಲ್ಯ ಚೈನ್ ಆಗಿರ್ಬೋದು. ಎಲ್ಲ ನೋಡಿ, ಇದೆಲ್ಲ ಆರ್ಡರ್ದೇ ಜಾಸ್ತಿ ಇರುತ್ತೆ. ಹೀಗೆ ಆಗಿರ್ಲಿ, ನಂಬರ್ ಒನ್ ಇರುತ್ತೆ ಇದೆ ಫಿನಿಶಿಂಗ್ಸ್ ಅಲ್ಲಿ. Thank you.
ನೀವು ಕಾಲ್ ಮಾಡಿ ಅವ್ರಿಗೆ ಸಂಪರ್ಕಿಸಬಹುದು. ಯಾವುದೇ ತರ ನಿಮ್ಗೆ ಆಸ್ಟ್ರಾಲಜಿ ಸ್ಟೋನ್ಸ್ ಇಂದ ಹಿಡಿದು ಎಲ್ಲಾ ತರ ಬೆಳ್ಳಿ ಐಟಮ್ ಎಲ್ಲಾ ತರನು ನೀವು ಅವೈಲಬಿಲಿಟಿ ಇದೆ, ನೋಡ್ಬೋದು. ಇಲ್ಲಿ ಬೆಳ್ಳಿ ಲೋಟಗಳಿಂದ ಎಲ್ಲ ಇಟ್ಟಿದ್ದಾರೆ. ಸೊ ಎಲ್ಲಾ ಸೈಜಸ್ ವೈಸ್ ಇದೆ, ನಿಮ್ಗೆ ಎಲ್ಲಾ ತರ ವೆರೈಟೀಸ್ ಇದೆ. ಆದಷ್ಟು ಅವ್ರಿಗೆ ಮೇಕಿಂಗ್ ಅವರು, ಯಾಕಂದ್ರೆ ಅವಾಗಿಂದನೂ ಅವರು ತಂದೆ ಹಿರಿಕರ ಕಾಲದಿಂದನೂ ಅವ್ರ ಒಂದು ಮೇಕಿಂಗ್, ಆ ಒಂದು ಫಿನಿಶಿಂಗ್ ಗೆ ಅವ್ರ ಹೆಸರುವಾಸಿ ಅಂತಾನೆ ಹೇಳೋದು. ಹಾಗಾಗಿ ಆರ್ಡರ್ಸ್ ನ ಜಾಸ್ತಿ ತಗೊಂಡು ಅವರು ಫಿನಿಶಿಂಗ್ ಮಾಡಿ ಅವರು ಒಂದು ಆ, ಗ್ರಾಹಕರಿಗೆ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ದಿನ ವಿಶೇಷ ವರದಿ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.